ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಅಟ್ಟು ಬೊಂಬಾಟು ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ರಾಜ್ಮ ಮಸಾಲ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇದು ಟೊಮ್ಯಾಟೊ ಹಾಕದೆ ಹೇಗೆ ಮಾಡ್ಬೋದು ಅಂತ ಒಂದು ವೇರಿಯೇಷನ್ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಕಪ್ ರಾಜ್ಮಾನ ನಾನು ಓವರ್ ನೈಟ್ ನೆನೆಸಿ, ಒಂದು ರಾತ್ರಿ ಇಡೀ ನೆನೆಸಿ ಕುಕ್ಕರಲ್ಲಿ ಒಂದು 6-7 ವಿಸಲ್ಸಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ಇದು ಒಂದು ಕಪ್ಪಷ್ಟು ರಾಜ್ಮ. ಆ್ಯಕ್ಚುಲಿ ನಾನು ರಾಜ್ಮ ಮಸಾಲ ರೆಗ್ಯುಲರಾಗಿ ಈರುಳ್ಳಿ ಟೊಮೆಟೊ ಹಾಕಿ ಮಾಡೋಣ ಅಂತಲೇ ಶುರು ಮಾಡಿದೆ. ಬಟ್ ಆಮೇಲೆ ಇನ್ನೊಂದು ವೇರಿಯೇಷನ್ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಮೊದಲಿಗೆ 3 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ದಪ್ಪ ದಪ್ಪಕ್ಕೆ ಹೆಚ್ಚಿಬಿಟ್ಟು ನಾನು ಚಾಪರಲ್ಲಿ ಸಣ್ಣಕ್ಕೆ ಹೆಚ್ಕೋತಾ ಇದ್ದೀನಿ. ಇದನ್ನು ಬೇಕಾದ್ರೆ ನೀವು ತಿರುವಿ ಪೇಸ್ಟ್ ಕೂಡ ಮಾಡ್ಕೋಬೋದು ಈರುಳ್ಳಿನ. ಆದರೆ ಅದು ಬಾಡೋದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಬೇಗ ಆಗಲಿ ಅಂತ ನಾನು ಚಾಪರಲ್ಲಿ ಹಾಕಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಅದನ್ನು ಬಾಡಿಸ್ತೀನಿ. ಇಲ್ಲಿ ನಾನೊಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ತಿನ್ನೋರು ಬೇಕಾದ್ರೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಬೇರೆ ಸಪ್ರೇಟಾಗಿ ಪೇಸ್ಟ್ ಮಾಡಿ ಅದನ್ನು ಬಾಡಿಸ್ಕೋಬೋದು. ಸೊ ಈರುಳ್ಳಿ ರೆಡಿ ಆಗ್ತಾಯಿದೆ ಇಲ್ಲಿ. ಇದನ್ನು ಇವಾಗ ನಾನು ಚಾಪರಿಗೆ ಹಾಕಿ ಹೇಳ್ದಂಗೆ ಸಣ್ಣದಾಗಿ ಅದನ್ನು ಚಾಪ್ ಮಾಡ್ಕೋತೀನಿ. ಇದು ರೆಡಿ ಆಗೋ ಹೊತ್ತಿಗೆ ನೆಕ್ಸ್ಟು ಒಂದು ದಪ್ಪ ತಳದ ಪಾತ್ರೆ, ನಾನು ಇದು ರಾಜ್ಮಾ ಬೇಯಿಸ್ಕೊಂಡಿದ್ದ ಕುಕ್ಕರೇ ಮತ್ತೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಒಂದು ಚಮಚದಷ್ಟು ತುಪ್ಪ ಮತ್ತು 1-2 ಚಮಚದಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ. ಇದು ನೀವು ಬರೀ ತುಪ್ಪದಲ್ಲಿ ಮಾಡ್ಕೋಬೋದು, ಇಲ್ಲ ಬರೀ ಎಣ್ಣೆಲಿ ಮಾಡ್ಬೋದು, ಇಲ್ಲ ಬೆಣ್ಣೆ ಹಾಕು ಮಾಡ್ಬೋದು, ಬಟರಲ್ಲೂ ಚೆನ್ನಾಗಿರುತ್ತೆ. ಸೊ ಯಾವುದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು ನಿಮ್ಮ ಪ್ರಿಫರೆನ್ಸ್ ಪ್ರಕಾರ. ಇದು ಬಿಸಿ ಆದಮೇಲೆ ಒಂದು ಚಮಚದಷ್ಟು ಜೀರಿಗೆ ಹಾಕ್ತೀನಿ. ಇಲ್ಲಿ ನೀವು ಬೇಕಾದರೆ ಈ ಗರಂ ಮಸಾಲ ಸ್ಪೈಸಸ್ ಇರುತ್ತಲ್ಲ, ಚಕ್ಕೆ, ಏಲಕ್ಕಿ ಅದೆಲ್ಲ ಹಾಕ್ಬೋದು. ನಾನು ಬೇಯಿಸ್ಬೇಕಾದ್ರೆ ಹಾಕಿದ್ದೆ ರಾಜ್ಮಾನ, ಹೇಳ್ತೀನಿ ಮುಂದಕ್ಕೆ. ಸೊ ಅದಕ್ಕೆ ನಾನು ಇಲ್ಲಿ ಬರೀ ಜೀರಿಗೆ ಹಾಕಿದ್ದೀನಿ. ಇವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದಿದ್ದು ಈರುಳ್ಳಿ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಸೊ ಈರುಳ್ಳಿ ಚೆನ್ನಾಗಿ ಬಾಡಬೇಕು. ಇದು ಅದು ಹಸಿ ವಾಸನೆ ಹೋಗಿ ಮತ್ತು ಕಲರು ಚೇಂಜ್ ಆಗಬೇಕು. ರಾಜ್ಮಾದು ಟೇಸ್ಟು, ರಾಜ್ಮಾ ಆಗಲಿ ಯಾವ್ದಾದ್ರು ಗ್ರೇವಿ ಬೇಸ್ಡ್ ಸಬ್ಜಿಗಳು ಟೇಸ್ಟ್ ಬರೋದೇ ಈರುಳ್ಳಿ ನಾವು ಎಷ್ಟು ಚೆನ್ನಾಗಿ ಬಾಡಿಸ್ತೀವಿ ಅನ್ನೋದ್ರ ಮೇಲೆ. ಸೊ ನಾನು ಹೇಳ್ದಂಗೆ ನಾನು ಟೊಮೆಟೊ ಯೂಸ್ ಮಾಡ್ತಾಯಿಲ್ಲ. ಟೊಮೆಟೊ ಬದಲಿಗೆ ಗ್ರೇವಿ ಮಾಡ್ಕೊಳಕ್ಕೆ ನಾನು ಮೊಸರು ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಮೊಸರು ಒಂದೇನು ಅಂದರೆ ಕೆಲವರು ಟೊಮೆಟೊ ಜಾಸ್ತಿ ಯೂಸ್ ಮಾಡೋದು ಪ್ರಿಫರ್ ಮಾಡಲ್ಲ, ಅಥವಾ ಟೊಮೆಟೊ ಬೆಲೆ ತುಂಬ ದುಬಾರಿ ಆದಾಗ ಕೂಡ ಈ ವೇರಿಯೇಷನ್ ನೀವು ಟ್ರೈ ಮಾಡ್ಕೋಬೋದು. ಕ್ವಾಂಟಿಟಿ ಆಫ್ ಮೊಸರು ಎಷ್ಟಪ್ಪ ಅಂದರೆ it based on ಅದು ಮೊಸರು ಎಷ್ಟು ಹುಳಿ ಇದೆ, ನಿಮ್ಗೆ ಎಷ್ಟು ಗ್ರೇವಿ ಬೇಕು ಅನ್ನೋದ್ರ ಮೇಲೆ. ಆಮೇಲೆ ಇದೊಂದು ಹೇಳ್ದಂಗೆ ನಾನೊಂದು ಬಟ್ಲಷ್ಟು ಮೊಸರು ತೊಗೊಂಡಿದ್ದೀನಿ. ಸ್ವಲ್ಪ ಕೂಡಿಸ್ಕೊಳ್ಳಿ, ಅದು ಲಂಪಿಯಾಗಿಲ್ಲದೆ ಇರೋ ಹಾಗೆ. ಆಮೇಲೆ ಈ ಈರುಳ್ಳಿ ಬಾಡಿದೆಯಾ ನೋಡ್ಕೋಬೇಕು. ನೋಡಿ, ಇಷ್ಟ ಆಗಬೇಕು, ಬಣ್ಣ ಪೂರ್ತಿ ಬದಲಾಗಿದೆ. ಮತ್ತು ನೀವು ಅಬ್ಸರ್ವ್ ಮಾಡಿದ್ರೆ ಸೈಡಿಂದ ಸ್ವಲ್ಪ ಎಣ್ಣೆ ಬಬಲ್ಸ್ ಬರ್ತಾ ಇರುತ್ತೆ. ಸೊ ಅಲ್ಲಿ ತನಕ ಚೆನ್ನಾಗಿ ಈರುಳ್ಳಿನ ಬಾಡಿಸ್ಕೊಳ್ಳಿ. ಅದಕ್ಕೆ ಇವಾಗ ನಾವು ತೆಗೆದಿಟ್ಕೊಂಡಿದ್ದಿದ್ದು ಮೊಸರು ಬೆರೆಸ್ಕೊತಾ ಇದ್ದೀನಿ. ಈ ಮೊಸರು ಹಾಕಿ ಮೊಸರು ಚೆನ್ನಾಗಿ ಇದ್ರದ್ದು ನೀರಿನಂಶ ಅಷ್ಟು ಇಂಗಬೇಕು. ಸೊ ನೀರಿನಂಶ ಇಂಗಿದ ಮೇಲೆ ನಿಮ್ಗೆ ಸೈಡಿಂದ ಮತ್ತೆ ನಾವು ಹಾಕಿದ ಜಿಡ್ಡೆಲ್ಲ ಬಬಲ್ಸ್ ಥರ ಸಣ್ಣಗೆ ಬರುತ್ತೆ. ಮತ್ತು ಈ ಮೊಸಳಿದ್ದಿದ್ದು ಜಿಡ್ಡು ಕೂಡ ಬಿಟ್ಕೊಳ್ಳುತ್ತೆ. ಅಲ್ಲಿ ತನಕ ಇದನ್ನು ನಾವು ಚೆನ್ನಾಗಿ ಬಾಡಿಸ್ಬೇಕು, ಇಂಗಬೇಕು. ಬೇಸಿಕಲಿ ಇಂಗಬೇಕು, ರೆಡ್ಯೂಸ್ ಆಗಬೇಕು. ಸೊ ನೋಡಿ, ಇವಾಗ ಹಿಂಗೆ ಆಗ್ತಾ ಬರ್ತಾಯಿದೆ. ನೀವು ಮೊಸರು ಥಿಕ್ಕಾಗಿರೋದು ತೊಗೊಂಡ್ರೆ ಇನ್ನೂ ಬೇಗ ಇಂಗುತ್ತೆ ಅದು. ಇವಾಗ ನಾನು ಮಸಾಲೆಗಳು ಹಾಕ್ಕೊಳ್ತಾ ಬರ್ತಾಯಿದ್ದೀನಿ. ಮೊದಲಿಗೆ ಅರಿಶಿನ, ನೆಕ್ಸ್ಟು ಕೊತ್ತಂಬರಿ ಬೀಜದ ಪುಡಿ, ಧನಿಯಾ ಪೌಡರ್ ಅಂತಾರಲ್ಲ ಅದು, ಇದೆಲ್ಲ ನಿಮ್ಮ ರುಚಿಗೆ ತಕ್ಕಷ್ಟು. ಸ್ವಲ್ಪ ಧನಿಯಾ ಪೌಡರ್ ಸ್ವಲ್ಪ ಜಾಸ್ತಿ ಇರುತ್ತೆ ಯಾವಾಗಲೂ. ಆಮೇಲೆ ಖಾರಕ್ಕೆ ಮೆಣಸಿನ ಪುಡಿ, ಅಚ್ಕಾರದ ಪುಡಿ, ಸಾರಿ ಅಚ್ಕಾರದ ಪುಡಿ. ನೀವು ಬೇಕಾದ್ರೆ ಖಾರದ್ದು ಮತ್ತು ಕಾಶ್ಮೀರಿ ಲಾಲ್ ಮಿರ್ಚ್ ಅಂತಾರಲ್ಲ ಅದನ್ನು ಹಾಕ್ಬೋದು, ಬಣ್ಣ ಚೆನ್ನಾಗಿ ಬರುತ್ತೆ. ಇದಿಷ್ಟು ಚೆನ್ನಾಗಿ ಬಾಡಿ ಮತ್ತು ಇದರಿಂದನೂ ಸ್ವಲ್ಪ ಬಾಡಬೇಕು ಮಸಾಲೆ, ಅದು ಹಸಿ ವಾಸನೆ ಎಲ್ಲ ಹೋಗಿ ರೆಡ್ಯೂಸ್ ಆಗುತ್ತೆ. ಮತ್ತು ನೋಡ್ಬೋದು ನೀವು ಈಗ ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ಅದು ಜಿಡ್ಡಿನ ಅಂಶ ಎಲ್ಲ ಸೈಡಿಂದ ಬಬಲ್ಸ್ ಬರುತ್ತೆ. ಮೇಯ್ನ್ಲಿ ಗ್ರೇವಿ ಬಾಡಿಸೋದು ಅದೇ ಇಂಡಿಕೇಷನ್ನು. ಇಂಗ್ಬಿಟ್ಟು ಅದೆಲ್ಲ ನಿಮಗೆ ಆಯಿಲ್ ಕಂಟೆಂಟು ಸೈಡಿಂದ ಬಬಲ್ಸ್ ಥರ ಕಾಣಕ್ಕೆ ಬರಬೇಕು, ಅಲ್ಲಿ ತನಕ ಬಾಡಿಸ್ಕೋಬೇಕು. ಈಗ ನೆಕ್ಸ್ಟು ನಾನು ಚೋಲೆ ಮಸಾಲೆ ಹಾಕ್ತಾಯಿದ್ದೀನಿ ಇದಕ್ಕೆ. ನೀವು ಗರಂ ಮಸಾಲೆ ಹಾಕ್ಬೋದು, ಇಲ್ಲ rajma ಮಸಾಲ ಬೇಕಾದ್ರೂ ಹಾಕ್ಬೋದು. ಸೊ ಯಾವುದಾದ್ರೂ ನಡೆಯುತ್ತೆ. ಇದನ್ನು ಹಾಕಿ ಇನ್ನೊಂದು 2 ನಿಮಿಷ ನಾನು ಚೆನ್ನಾಗಿ ಬಾಡಿಸ್ತೀನಿ ಇವಾಗ. ಸೊ ಎಲ್ಲ ಮಸಾಲೆ ಮತ್ತು ಈರುಳ್ಳಿ, ಮೊಸರು ಎಲ್ಲ ಹೊಂದ್ಕೊಂಡು ನಮ್ಮ ಗ್ರೇವಿ ಬೇಸು ರೆಡಿ ಆಗ್ತಾಯಿದೆ ಇವಾಗ. ನೆಕ್ಸ್ಟ್ ಇದಿಷ್ಟಾದಮೇಲೆ ನಾವು ಬೇಯಿಸಿಟ್ಕೊಂಡಿದ್ದು ರಾಜ್ಮಾ ಕಾಳನ್ನ ಮತ್ತು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಸೊ ನಾನು ಹೇಳ್ದಂಗೆ ಇದು ಒನ್ ಪಾಟ್ ಡಿಶ್ಶು. ಇಲ್ಲಿ ನೋಡಿ, ನಾನು ಇದು ಬಡಿ ಇಲೈಚಿ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನೀವು ಬಾಣಲೆನಲ್ಲೇ ಮಾಡಿದ್ರೆ ಸ್ವಲ್ಪ ಮತ್ತೆ ಕುದಿಯೋಕ್ಕೆ ಕೊಡಬೇಕು ಟೈಮು. ಅದ್ರ ಬದಲು ಕುಕ್ಕರ್ಗೆ ಹಾಕಿ ಒಂದೆರಡು ಸತಿ ವಿಸಿಲ್ ಕೂಗ್ಸಿದ್ರೆ ನಿಮಗೆ ಒಳ್ಳೆ ಹೊಂದ್ಕೊಂಡಿರೋ ಗ್ರೇವಿ ಬರುತ್ತೆ. ನಾನು ಕೊನೆಗೆ ಒಂಚೂರು ಹಾಕಿದ್ದು ಇದು ಆಮ್ಚೂರು ಪೌಡರು. ಮೊಸರು ಸ್ವಲ್ಪ ಹುಳಿ ಕಮ್ಮಿ ಇದ್ದರೆ ಬೇಕಾದ್ರೆ ನೀವು ಒಂಚೂರು ಆಮ್ಚೂರು ಪೌಡರ್ ಅಡ್ಜಸ್ಟ್ ಮಾಡ್ಬೋದು ಹುಳಿಗೋಸ್ಕರ. ಸೊ ನಾನು ಹೇಳ್ದಂಗೆ ಕುಕ್ಕರಲ್ಲಿ ಕೂಗಿಸ್ಬಿಟ್ರೆ ಗ್ರೇವಿ ಚೆನ್ನಾಗಿ ಹೊಂದ್ಕೊಂಡು ಬೇಗನೂ ಆಗುತ್ತೆ. ನೋಡಿ, ಇವಾಗ ರೆಡಿ ಆಯಿತು ನಮ್ಮದು. ನಾನು 2-3 ವಿಸಿಲ್ ಮತ್ತೆ ಕೂಗ್ಸಿದ್ದೀನಿ rajma ಮಸಾಲ, ರಾಜ್ಮಾ ಹಾಕಿ ಬೇಯಿಸಿದ್ದು. ಇದಿಷ್ಟಾದಮೇಲೆ ನೀವು ಕೂಡಿಸ್ಕೊತಾ ಹೀಗೆ ಒಂಚೂರು ಹೊಸಕ್ದಂಗೆ ಮಾಡಿದ್ರೆ ಗ್ರೇವಿ ಸ್ವಲ್ಪ ಥಿಕ್ ಆಗುತ್ತೆ. ಬೇಕಾದ್ರೆ ನೀವು ಟೊಮ್ಯಾಟೊ ಮ್ಯಾಶರು ತೊಗೊಂಡು ಇದನ್ನು ಸ್ವಲ್ಪ ಇದು ಮಾಡ್ಬೋದು, ಮಿಕ್ಸ್ ಮಾಡ್ಬೋದು. ಕಾಳನ್ನ ಒಡೆಸ್ತಾ ಇದ್ದೀವಿ ಅಷ್ಟೇ ನಾವು ಅದನ್ನು. ಇದಿಷ್ಟಾದಮೇಲೆ ಕುದಿಯೋಕ್ಕೆ ಬಿಟ್ಬಿಟ್ಟು ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಕೊತ್ತಂಬರಿ ಸೊಪ್ಪು ನಾರ್ತ್ ಇಂಡಿಯನ್ ಡಿಶಸ್ಗೆ ಒಳ್ಳೆ, ಆಲ್ಮೋಸ್ಟ್ ಎಲ್ಲದಕ್ಕೂ ಹಾಕಿ ಹಾಕ್ತೀವಿ, ಚೆನ್ನಾಗಿರುತ್ತೆ ಟೇಸ್ಟ್ ಅದ್ರದ್ದು. ಸೊ ನೋಡಿ, ಇವಾಗ ನಾವು ಹೇಳ್ದಂಗೆ one pot rajma masala without using tomato ready ಆಯಿತು. ಟ್ರೈ ಮಾಡಿ ನೀವು, ನಿಮ್ಗೆ ಹೇಗೆ ಅನ್ನಿಸ್ತು ದಯವಿಟ್ಟು ತಿಳಿಸಿ. ನಾನು ಮೊದಲೇ ಹೇಳ್ದಂಗೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ಚಾನಲ್ನ ಪ್ರೋತ್ಸಾಹಿಸಿ. ನಮಸ್ಕಾರ, ಮತ್ತೆ ಸಿಗೋಣ.